ಪ್ರತಿ ವರ್ಷದಂತೆ ಈ ಬಾರಿಯೂ ಶೋಕನೀಯ ಸಂಕೇತ ದಿನ ಆಚರಣೆಯನ್ನ ಅಣ್ಣಿಗೇರಿ ಪಟ್ಟಣದಲ್ಲಿ ಸರ್ವಧರ್ಮೀಯರು ವಿಶೇಷತೆಯಿಂದ ಆಚರಿಸಿದರು. ಸಾವಿರಾರು ವರ್ಷಗಳ ಇತಿಹಾಸ ಹೊಂದಿರುವ ಇಸ್ಲಾಂ ಧರ್ಮದ ಪವಿತ್ರವಾದ ಮೊಹರಂ ಹಬ್ಬವನ್ನು ಅಣ್ಣಿಗೇರಿಯಲ್ಲಿ ಭಾವೈಕ್ಯ ಸಂಭ್ರಮ ಸಂಕೇತ ಮೊಹರಂ ಕೊನೆ ದಿನದಲ್ಲಿ ಅದ್ಧೂರಿಯಾಗಿ ಶಾಂತಿ ಸೌಹಾರ್ದತೆಯಿಂದ ಆಚರಿಸಲಾಯಿತು. ಕೆಲವರು ಶೋಕ ದಿನದ ಪ್ರಯುಕ್ತ ಉಪವಾಸ, ನಮಾಜ್ ಮತ್ತು ಕುರಾನ್ ಪಠಣ ಮಾಡಿದರೆ, ಇನ್ನು ಕೆಲವರು ಹಬ್ಬದ ರೂಪದಲ್ಲಿ ಕೊನೆ ದಿನದಂದು ಮೋಜು ಮಜಲು, ಹೆಜ್ಜೆ ಕುಣಿತ, ಮೆರವಣಿಗೆ ಮೂಲಕ ದೇವರುಗಳನ್ನು ಬೀಳ್ಕೊಡುವ ವಾಡಿಕೆ ಮೊದಲಿನಿಂದಲೂ ಬಂದಿದೆ. ಒಟ್ಟಾರೆ ಈ ಬಾರಿ ಮೊಹರಂ ವಿವಿಧ ರೀತಿಯಲ್ಲಿ ಸಂಪನ್ನ ವ್ಯಕ್ತವಾಯಿತು. ಈ ಎಲ್ಲ ಧಾರ್ಮಿಕ ವಿಧಿವಿಧಾನ ಕಾರ್ಯಕ್ರಮಗಳಲ್ಲಿ ಹಿಂದೂ ಮುಸ್ಲಿಂ ಸರ್ವ ಭಕ್ತರು ಶಾಂತಿ ಸೌಹಾರ್ದತೆ ಸಮನ್ವಯತೆಯಿಂದ ಆಚರಿಸಿ ಸಂಭ್ರಮಿಸಿದರು. ವರದಿ ರಫೀಕ್ ಕಲೆಗಾರ್, JSK Kannada news, Annigeri.